ಬಿಸಿ ಬಿಸಿಯಾದ ನೀರು ದೋಸೆ ಮತ್ತು ನೀರು ಚಟ್ನಿ ತಿಂಡಿಗೆ ರೆಡಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇದನ್ನ ಮಾಡೋದು ಹೇಗೆ ಅಂದರೆ, ರಾತ್ರಿಯೇ ಅಕ್ಕಿನ ನೆನೆಸಿಟ್ಕೋಬೇಕು. ಬೇಕಾಗಿರೋದು ನೆನೆಸಿಟ್ಟಿರೋ ಅಕ್ಕಿ, ಉಪ್ಪು, ಒಂದು ಕಪ್ ತೆಂಗಿನಕಾಯಿ ಅಷ್ಟೇ. ಈಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ನೆನೆಸಿಟ್ಕೊಂಡಿರುವಂಥ ಅಕ್ಕಿನ ಹಾಕ್ಕೊಂಡು ಅದರೊಳಗಡೆ ತೆಂಗಿನ ತುರಿನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕು. ರುಬ್ಕೊಳ್ಳುವಾಗ ಅದು ನಮಗೆ ತರಿ ತರಿ ಥರ ಸಿಗಬಾರ್ದು, ತುಂಬ ಸಣ್ಣಗೆ. ಎಷ್ಟು ಅಂದರೆ ಕೈಯಲ್ಲಿ ಮುಟ್ಟಿದ್ರೆ ಕುಂಕುಮ ಬರುತ್ತೆ ನೋಡಿ, ಆ ರೀತಿ ಫೈನ್ ಪೇಸ್ಟ್ ಥರ ಮಾಡ್ಕೋಬೇಕು.
ಇಲ್ಲಿ ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಆಗಿರಬೇಕು, ತರ್ತರಿ ಥರ ಸಿಗಬಾರ್ದು ಈ ರೀತಿ. ಅದನ್ನ ಈಗ ಒಂದು ಬೌಲ್ ಅದನ್ನ ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಂದು ಲೋಟ ಅಕ್ಕಿ ತಗೊಂಡ್ರೆ ಈ ಥರ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ, ಎರಡೂವರೆ ಲೋಟ ನೀರನ್ನ ಹಾಕೋತಾ ಇದ್ದೀನಿ ಇವಾಗ. ಆಡಿಸ್ಬೇಕಾದ್ರೆ ಅರ್ಧ ಲೋಟ ಹಾಕ್ಕೊಂಡಿದ್ದೆ ನೋಡಿ. ಈ ರೀತಿ ಬರಬೇಕು, ಕರೆಕ್ಟಾಗಿ ಆಗುತ್ತೆ. ಒಂದು ಲೋಟ ಅಕ್ಕಿಗೆ ಎರಡೂವರೆ ಲೋಟದಷ್ಟು ನೀರಾದರೆ ಪರ್ಫೆಕ್ಟಾಗಿ ನೀರು ದೋಸೆ ಬರುತ್ತೆ. ನೀರು ಚಟ್ನಿ ಮಾಡೋಕ್ಕೆ ಒಂದು ಕಪ್ ತೆಂಗಿನಕಾಯಿ ತುರಿ, ಕಡಲೆ, ಹಸಿಮೆಣ್ಸಿಕಾಯಿ, ಉದ್ದಿನಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಬೇಕಿರೋದು. ನಾವಿಬ್ರಿಗೆ ಮಾಡ್ಕೋತಿರೋದ್ರಿಂದ ಕ್ವಾಂಟಿಟಿ ಕಡಿಮೆ ತಗೊಂಡಿದ್ದೀನಿ. ಒಂದು ಬಾಣಲೆನ ಬಿಸಿಗಿಟ್ಕೊಂಡು ಅದಕ್ಕೆ ಉದ್ದಿನಬೇಳೆ ತೊಗೊಂಡಿದ್ನಲ್ಲ, ಅದನ್ನ ಸ್ವಲ್ಪ ಬೆಚ್ಚಗೆ ಹುರ್ಕೋಬೇಕು. ಹುರ್ಕೊಂಡಿದ್ದಾದಮೇಲೆ ಅದನ್ನ ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಮಿಕ್ಕಿರುವಂಥ ಇಂಗ್ರೀಡಿಯೆಂಟ್ಸು ತೆಂಗಿನಕಾಯಿ ಮತ್ತು ಸ್ವಲ್ಪ ಕಡಲೆ, ಎರಡು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ತುಂಬ ಸಣ್ಣಗೆ ರುಬ್ಕೋಬೇಕು ನೋಡಿ, ಈ ರೀತಿ ರುಬ್ಕೋಬೇಕು. ರುಬ್ಕೊಂಡಿದ್ದಾದಮೇಲೆ ಅದನ್ನ ಈ ರೀತಿ ಒಂದು ಬೌಲ್ಗೆ ಹಾಕ್ಕೊಂಡು ನಮಗೆ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ನೀರು ಚಟ್ನಿ ಅಂತ ಹೇಳೋದ್ರಿಂದ ಸ್ವಲ್ಪ ತೆಳ್ಳಗೆ ಇದ್ರೇ ಒಳ್ಳೆಯದು. ನೀರನ್ನ ಸೇರಿಸಿದ್ದಾದಮೇಲೆ ಒಗ್ಗರಣೆಗೆ ಇಲ್ಲಿ ಹಸಿ ಒಣಮೆಣ್ಸಿನ್ಕಾಯಿ, ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಕರಿಬೇವು ಇದಿಷ್ಟನ್ನು ಹಾಕಿ ಒಗ್ಗರಣೆ ಹಾಕ್ಕೊಂಡ್ರೆ ಚಟ್ನಿ ರೆಡಿ ಆಯಿತು.
ಹೋಟೆಲಲ್ಲಿ ಕೊಡುವಂತಹ ಚಟ್ನಿ ರೆಡಿ ಆಯಿತು ಮನೇಲಿ. ತಿನ್ನೋಕ್ಕೂ ಕೂಡ ಇದು ತುಂಬಾ ರುಚಿಯಾಗಿರುತ್ತೆ ಇದು. ಈ ನೀರು ದೋಸೆ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆನ ಹಾಕೋಬೇಕು. ಅಡುಗೆಗೆ ಯಾವ ಎಣ್ಣೆ ಬಳಸ್ತೀವೋ ಅದಾದರೆ ಸಾಕು. ಅದನ್ನ ಬಳಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಹುಯ್ದರೆ ನಮಗೆ ಪರ್ಫೆಕ್ಟ್ ಆಗಿರುವಂತಹ ನೀರು ದೋಸೆ ರೆಡಿಯಾಗುತ್ತೆ. ದೋಸೆ ಹುಯ್ಯೋದು ತವ ಚೆನ್ನಾಗಿ ಕಾದ ನಂತರ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ದೋಸೆ ಹಿಟ್ಟು, ಅದನ್ನ ತಗೊಂಡು ಈ ರೀತಿ ಈಗ ಸುಮ್ಮನೆ ಹಾಕೋದಷ್ಟೇ. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ, ತುಂಬ ಗಟ್ಟಿಗೆ ಮಾಡ್ಕೋಬೇಡಿ. ಈ ರೀತಿ ತೆಳ್ಳಗೆ ಹಾಕಿ ಒಂದು ಇದನ್ನ ಮುಚ್ಚಿದ್ರೆ ಒಂದು ಐದು ನಿಮಿಷಕ್ಕೆ ಬೇಯುತ್ತೆ ಇದು. ಇವಾಗ ಇದಾಗಿದೆ, ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಒಂಥರ ಪರದೆ ರೀತಿ ಚೆನ್ನಾಗಿ ಬಂದಿರುತ್ತೆ. ಹೆಂಚು ಚೆನ್ನಾಗಿ ಕಾದಾಗ ಹಾಕಿದ್ರೆ ಈ ರೀತಿ ನೀಟಾಗಿ ಎತ್ಕೊಳ್ಳುತ್ತೆ ದೋಸೆ ಎಲ್ಲ. ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಅಡಿಗಡೆ ನಾವು ದೋಸೆ ಎತ್ತೋದು ಕೈ ಇದೆಯಲ್ಲ, ಅದನ್ನು ಕೂಡ ಕಾಣ್ತಿದೆ. ಎಷ್ಟು ನೀಟಾಗಿ ದೋಸೆ ಬಂದಿದೆ. ನಮ್ಮನೆ ಸ್ವಲ್ಪ ಗರ್ಗರಿ ಆಗಿದ್ದರೆ ಎಲ್ಲರೂ ಇಷ್ಟಪಡ್ತಾರೆ, ಹಂಗಾಗಿ ಸ್ವಲ್ಪ ಮಧ್ಯದಲ್ಲಿ ಗರ್ಗರಿ ಆಗೋ ಥರ ಬೇಯಿಸಿದ್ದೀನಿ ನಾನು. ನೋಡಿ ಬೆಂದಿದೆ ಇವಾಗ, ಎಷ್ಟು ನೀಟಾಗಿ ಬಂದಿದೆ ಅಂತ. ಎಲ್ಲೂ ಕಿತ್ತೋಗೋ ಥರ ಆ ಥರ ಏನಾಗಿಲ್ಲ. ಈ ರೀತಿ ಮಾಡಿಕೊಂಡ್ರೆ ಆಯಿತು. ದೋಸೆ ಅಂಟೋದು ಆ ಥರ ಏನೂ ಆಗಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಹೆಂಗೈತೆ ಅಂತ ಹೇಳಿ. ಚಟ್ನಿಗೆ ಕೆಳಗಿಂದ ತಗೊಳ್ಳಿ, ಸುಳ್ಳು ಹೇಳ್ಬೇಡಿ, ನಿಜನೇ ಹೇಳಿ. ನಿಜ ಹೇಳ್ರಿ, ಸುಳ್ಳು ಹೇಳ್ಬೇಡಿ.
ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಯ್ತಾ?
ಸೂಪರ್ ಸೂಪರ್ ಸರಸ್ವತಿ, ಸೂಪರ್ ಮಗಳ. ಹ್ಞೂ, ಚೆನ್ನಾಗೈತೆ.
ಇಷ್ಟ ಆಯ್ತಾ ನಿಮಗೆ?
ಹ್ಞೂ,
ಹಂಗಾರೆ ಸರಿ.
ಇಷ್ಟ ಆಯಿತು. ಆದರೆ ಆರು ದಿನ ದಿವಸ ತಿನ್ನೋಕ್ಕಾಗಿಲ್ಲ.
ಬಿಸಿ ಬಿಸಿ ಇದೆ ಮಾಡೋಕ್ಕೆ ಪಾಪ ಹೊಲ್ಟಾಳಲ್ಲ.
ಅಲ್ಲ, ಆರೋಗ್ಯ ಇರೋದಂತಲ್ಲ, ಆರು ಆರು.
ಹ್ಞೂ ಆರು ದೋಸೆ ಹಾಕಿಲ್ಲ ನಾನು, ಮೂರೇ ಹಾಕಿರೋದು.
ಹ್ಞೂ ಹ್ಞೂ ಆಯ್ ಅದೇ ಹೇಳಿ ನಿಮ್ಮ ಬ್ರದರ್ ಐತಲ್ಲಿ.
ಹೆಂಗೆ ನೋಡ್ತಾವಳೆ. ಚೆನ್ನಾಗೈತೆ ತಾನೇ ಒಟ್ಟಿನಲ್ಲಿ?
ಸೂಪರ್ ಐತೆ, ಸಖತ್ತಾಗೈತೆ.
ಫಸ್ಟು ಟ್ರೈ ಮಾಡಿರೋದು. ಹಂಗಾರೆ ಸರಿ, ತಿನ್ನಿ ನಿಧಾನಕ್ಕೆ.